ಶೋಷಿತ ವರ್ಗಗಳ ಎಲ್ಲ ಒಂದು ಜನಾಂಗವನ್ನು ಜೊತೆಗೆ ಕರ್ಕೊಂಡು ಹೋಗುವಂಥ ಒಂದು ಉದ್ದೇಶದಿಂದ ಬಸವಣ್ಣವರು ಅವತ್ತು ಅನುಭವ ಮಂಟಪವನ್ನು ಕಟ್ಟಿದ್ರು. ಅದರ ಒಂದು ಪರಿಕಲ್ಪನೆಯಿಂದ ಇವತ್ತು ಆ ಒಂದು ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಬೇಕು.
ಸರ್ಕಾರ ನಡಿಬೇಕಾದ್ರೆ ಲಿಂಗಾಯತ ಧರ್ಮ MLAಗಳೇ ಬೇಕು. ಆದ್ರೆ ಲಿಂಗಾಯತ ಧರ್ಮನೇ ಫಸ್ಟ್.
ಬಸವಣ್ಣರ ಇಂದಲೇ ನಾವು ಧರ್ಮವನ್ನು ಕಲಿತದ್ದು, ಲಿಂಗವಂತರಾಗಿದ್ದು. ಲಿಂಗ ಪೂಜೆಯನ್ನು ಮಾಡಬೇಕು, ಧರ್ಮವನ್ನು ಕಾಪಾಡಬೇಕು, ಧರ್ಮದಿಂದ ಜನಗಳನ್ನು ನಾವು ರಕ್ಷಣೆ ಮಾಡಬೇಕು.
ಲಿಂಗಾಯತ ಮಠಾಧೀಶಗಳ ಒಕ್ಕೂಟ ನಡೆಸಿರುವಂತಹ ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭ ಬೆಂಗಳೂರಿನಲ್ಲಿ ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶಕ್ಕೆ ರಾಜ್ಯದ ಮೂಲೆ ಮೂಲೆಯಿಂದ ಬಸವಾನುಯಾಯಿಗಳು, ಬಸವಧರ್ಮ ಪಾಲಕರು ಮತ್ತು ಸಮಾಜದ ನಿರ್ಮಾಣದ ಕನಸು ಹೊತ್ತಿರುವಂತಹ ಜನರು ಸಾಗರೋಪಾದಿಯಲ್ಲಿ ಆಗಮಿಸಿದ್ದಾರೆ. ನಿಜಕ್ಕೂ ಈ ಸಮಾವೇಶದ ಬಗ್ಗೆ ಏನು ಹೇಳ್ತಾರೆ, ಅವರ ಪ್ರಕಾರ ಬಸವ ಸಂಸ್ಕೃತಿ ಅಂದ್ರೇನು ಮತ್ತು ಈ ಸಮಾವೇಶಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಂದಿರೋದನ್ನು ಹೇಗೆ ಈ ಜನ ನೋಡ್ತಾರೆ, ಅವರ ಬಾಯಿಂದಲೇ ಕೇಳೋಣ ಬನ್ನಿ.
ಬಸವ ಸಂಸ್ಕೃತಿ ಅಭಿಯಾನ ಅಂತಂತಕ್ಕಂಥದ್ದು ಇಡೀ ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲೇ ಇದು ಅಭಿಯಾನನ ಪ್ರಾರಂಭವಾಗಿದೆ. ಅದರಲ್ಲಿ ಕರ್ನಾಟಕದಲ್ಲಿ ಅತ್ಯಧಿಕವಾಗಿ ಪ್ರಾರಂಭವಾಗಿರ್ತಕ್ಕಂಥದ್ದು ನಿಮಗೆಲ್ಲರಿಗೂ ಗೊತ್ತಿದೆ. ಎಲ್ಲ ಜಿಲ್ಲೆಗಳಿಂದನೂ ಸಹ ಹೆಚ್ಚು ಕಡಿಮೆ 1 ಲಕ್ಷ ಜನ ನಿರೀಕ್ಷೆಯಲ್ಲಿ ಇರ್ತಕ್ಕಂಥದ್ದು ಈ ಕಾರ್ಯಕ್ರಮ. ಅದಕ್ಕಿಂತನೂ ಹೆಚ್ಚಿನ ಒಂದು ನಿರೀಕ್ಷೆ ಇದೆ. ಆ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇದರ ಒಂದು ಉದ್ದೇಶ ಒಂದೇ, ಜನಗಳಲ್ಲಿ ಬಸವಣ್ಣನವರ ವಚನಗಳು, ಅವರ ಧರ್ಮ ಏನು, ಅವರು ಧರ್ಮವನ್ನು ಕಟ್ಟಿದ್ದಾರೆ, ಆ ಧರ್ಮವನ್ನು ಎಲ್ಲ ಜನಾಂಗಗಳಿಗೂ ತಿಳಿಸಿ ಅವರ ವಚನಾಧಾರಿತ ಬದುಕನ್ನು ಬದುಕಿಸ್ಬೇಕು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಎಲ್ಲ ನಮ್ಮ ರಾಜ್ಯದ ಮಠಾಧಿಪತಿಗಳೆಲ್ಲರೂ ಸೇರಿ ರಾಜಕೀಯೇತರವಾಗಿ, ರಾಜಕೀಯನೂ ಇದೇ ಇರ್ಬೋದು, ಅಲ್ಲಿರ್ತಕ್ಕಂಥ ವ್ಯಕ್ತಿಗಳು ಇದ್ದಾರೆ, ಹಾಗೆ ಎಲ್ಲ ಧರ್ಮದ ನಮ್ಮ ಲಿಂಗಾಯತ ಧರ್ಮದ ಮಠಾಧಿಪತಿಗಳು ಒಕ್ಕೂಟ ಇದನ್ನು ಆಯೋಜಿಸಿರ್ತಕ್ಕಂಥದ್ದು. ಇದಕ್ಕೆ ನಮ್ಮೆಲ್ಲ ರಾಜ್ಯದ ಎಲ್ಲ ಜನಾಂಗದ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಇಲ್ಲಿ ನಾವು ಇಲ್ಲಿ ಲಕ್ಷಾಂತರ ಜನ ಇರ್ತೀವಿ, ಒಬ್ಬರ ಮುಖ ಇನ್ನೊಬ್ರಿಗೆ ಹೋಲಿಕೆ ಇರಲ್ಲ ಅಂತಕ್ಕಂಥದ್ರ ಬಗ್ಗೆ ಇದೆ. ಹಾಗೆ ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ಥರ ಇರ್ತವೆ. ಆದರೆ ನಾಡಿನ ಹೆಚ್ಚಿನ ಜನರ ಅಭಿಪ್ರಾಯ ಬಸವ ಸಂಸ್ಕೃತಿ, ಬಸವಣ್ಣ ಧರ್ಮ ಕಟ್ಟಿರ್ತಕ್ಕಂಥದ್ದು, ಆ ಧರ್ಮವನ್ನು ಪಾಲಿಸಬೇಕು, ಆ ಧರ್ಮದಲ್ಲಿ ನಮಗೆ ಒಳಿತಿದೆ, ಆ ಬದುಕು ಬದುಕಿದ್ರೆ ಎಲ್ಲರಿಗೂ ಒಳ್ಳೇದಾಗತ್ತೆ ಅಂತಕ್ಕಂಥದ್ದಿದೆ. ಅದನ್ನು ಪಾಲನೆ ಮಾಡಬೇಕು, ಅದಷ್ಟೇ. ಆದರೆ ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ಥರ ಇರ್ಬೋದೇನೋ, ಅದನ್ನು ನಾವು. ಆದರೆ ನಮ್ಮ ಮಠಾಧಿಪತಿಗಳೆಲ್ಲರೂ ಸಹ ನಮಗೆ ಲಿಂಗಾಯತ ಧರ್ಮ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದ್ದಾರೆ, ಎಲ್ಲರಿಗೂ ಅದನ್ನು ಪ್ರಚಾರ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಅದನ್ನು ಅರಿವನ್ನು ಮೂಡಿಸ್ತಾ ಇದ್ದಾರೆ. ನಾವೆಲ್ಲ ಅದೇ ಉದ್ದೇಶಕ್ಕೋಸ್ಕರವೇ ಈ ಒಂದು ಬಸವ ಸಂಸ್ಕೃತಿ ಅಭಿಯಾನಕ್ಕೆ ನಮ್ಮ ಚಾಮರಾಜನಗರ ಜಿಲ್ಲೆಯಿಂದ ಅತ್ಯಧಿಕವಾಗಿ ಜನ ಇಲ್ಲಿಗೆ ಬಂದಿದ್ದೇವೆ. ಹಾಗೆ ಇನ್ನೂ ಬರ್ತಾ ಇದ್ದಾರೆ. ಈಗ ನಮಗೆ ಇಲ್ಲಿ ಜಾಗನೇ ಸಾಲಲ್ಲ ಅಂತಕ್ಕಂಥದ್ದೊಂದು ಪರಿಸ್ಥಿತಿ ಆಗಿದೆ.
ನಾವು ಲಿಂಗಾಯತ ಧರ್ಮ ಮಾನ್ಯತೆಗಾಗಿ ಬಂದಿದ್ದೇವೆ ರೀ. ಲಿಂಗಾಯತ ಧರ್ಮ ವೀರಶೈವ ಅಲ್ಲತ್ತಾರ. ನಾವು ಲಿಂಗಾಯತ ಧರ್ಮ ನಾವು ಫಸ್ಟು 90% ನಾವು ಫಸ್ಟು ನಾವು ಲಿಂಗಾಯತ ಧರ್ಮದ ಮಾನ್ಯತೆಗಾಗಿ ಬಂದಿದ್ದೇವೆ ರೀ. ಅಷ್ಟು.
ಲಿಂಗಾಯತ ಧರ್ಮ ಅಂದ್ರೆ ಹೆಂಗೆ ಭಿನ್ನ?
ಬೇರೆಯವ್ರಿಗಿಂತ ವೀರಶೈವರಿಗಿಂತ ಹೆಂಗ್ ಭಿನ್ನ?
ಇಲ್ಲ, ವೀರಶೈವ ಇದು ಎಲ್ಲಿ ಹುಟ್ಟ್ಯದ್ರಿ? ಎಷ್ಟು ನಮ್ಮ ಮುತ್ತಿನ ಕಾಲದ ಹಿಡಿದು ಲಿಂಗಾಯತ ಧರ್ಮ ಅದ. ವೀರಶೈವ ಯಾರು ಹುಟ್ಟಿಸ್ಯಾರ? ಇದು ನಾವು ನಾವು ಪಂಗಡದ ಮಾಡ್ಕೊಂಬಂದಂಗಿಲ್ಲ. ನಾವು ಮತ್ತೊಬ್ರಿಗೆ ಪಾಪೇಕ ಅವ್ರೇನು ಹೇಳ್ತಾರೆ, ವೀರಶೈವ ಬರೆಸಿ, ನೀವು ತೆಳಗೆ ಕೊಂಬಾರು ಬರೆಸ್ರಿ, ಲಿಂಗಾಯತ್ ಏನು ಬರೆಸ್ರಿ, ಹಂಗೆ ಇಲ್ಲ ನಮ್ಮ ಮಾನ್ಯತೆ ಅದ. ನಾವು ಲಿಂಗಾಯತ್ ಒಂದೇ ಪಂಗಡ ಕೊಡ್ರಿ ಸಾಕು, ಅಷ್ಟೇ ಕೇಳತ್ತೀವ್ರಿ. ನಮ್ದು ಇದನ್ನ ಸತ್ಯ ಇದ್ದಿನ ಕೇಳತ್ತಿದ್ದೇವೆ ರೀ. ನಮ್ಮ ಮುತ್ತಿನ ಕಾಲದಲ್ಲಿ ಇಲ್ಲಿ ವೀರಶೈವ ಇತ್ತೇನ್ರಿ? ಲಿಂಗಾಯತ್ ಇತ್ತು. ಲಿಂಗಾಯತ ಧರ್ಮದ ಮಾನ್ಯತೆ ಕೊಡ್ರಿ ಅಷ್ಟೇ ಕೇಳ್ಕೊಳತ್ತೀವ್ರಿ. ಅದಕ್ಕೆ ಬಿಟ್ಟು ಮತ್ತೇನಿಲ್ಲ ನಮ್ಗೆ. ಸರ್ಕಾರ ನಡಿಬೇಕಾದ್ರೆ ಲಿಂಗಾಯತ ಧರ್ಮ MLAಗಳೇ ಬೇಕು. ಆದ್ರೆ ಲಿಂಗಾಯತ ಧರ್ಮನೇ ಫಸ್ಟ್. ಮುತ್ತನ್ ಒಂದು 30 ಎಷ್ಟು ಅಂತ್ರಿ, 50 100 ವರ್ಷ ಹಿಡಿದು ನೀವು ವೀರಶೈವ ಬಂತು ಯಾವಾಗ ಅದು ಅಷ್ಟೇ ಗೊತ್ತಾಗಲ್ದು ನಮ್ಗೆ. ಅದು ನಮ್ಗೆ ಮಾನ್ಯತೆ ಗೊತ್ತಾಗಿಲ್ಲ. ವೀರಶೈವ ಬಂದದ್ದು ಯಾವಾಗ ನಮ್ಗೆ ಹೇಳ್ಕೊಟ್ರೆ ಯಾವಾಗ? ಇವಾಗ ಮ್ಯಾಲೆ ಏನಂತಾರೆ ನಮ್ಮಲ್ಲಿ ಗುರುಗಳು ವೀರಶೈವ ಬರಸ್ರಿ, ತಳ ಲಿಂಗಾಯತರ ಬರಸ್ರಿ, ಇಲ್ದ್ರ ಏನಂತಾರೆ ಅದು ಕುಂಬಾರ ಬರಸ್ರಿ, ಬಡಿಗೆ ಬರಸ್ರಿ. ಇದು ಯಾಕೆ ಯಾರ್ದವ್ರಿಗೆ ಒಂದೊಂದು ಮಾನ್ಯತೆ ಕೊಡಬೇಕಿಲ್ಲ? ಹಂಗೆ ಇಲ್ಲಿ ಏನಂತಾರೆ, ಈಗ ಪಂಜಾಬ್ಗೆ ಹೋಗ್ರಿ, ಸಿಖ್ ಇರ್ತದೆ ಫಸ್ಟ್ ಅವ್ರ ಧರ್ಮದ, ಅದು ಮಾನ್ಯತೆ ಕೊಡ್ರಿ. ನೀವು ಅದು ರಾಷ್ಟ್ರ ಹಿಂದಿದು ಇದಿಲ್ಲ ಏನಕ್ಕಾಗಲ್ಲ. ಯಾವ ಸ್ಟೇಟ್ ಏನಿದೆ ಅದು ಕೊಡ್ರಿ ಮಾನ್ಯತೆ. ಬಸವಣ್ಣನ ನಾಡು, ಬಸವಣ್ಣನ ಫಸ್ಟ್ ಲಿಂಗ ಧರ್ಮ ಅಷ್ಟೇ ನಮ್ಗೆ, ಮತ್ತೇನಿಲ್ಲ ರೀ. ಹೆಂಗೆ ಹೇಳಬೇಕು?
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸರ್ವ ಜನಾಂಗದ ಒಂದು ಸಮಾನತೆಯ ಅಧಿಕಾರದಂಥವ್ರು ನಮ್ಮ ಬಸವಣ್ಣವರು. ಅವರ ಒಂದು ಪರಿಕಲ್ಪನೆಯ ಸಂಘಟನೆ ಮತ್ತು ನಮ್ಮ ಒಂದು ಲಿಂಗಾಯತ ಧರ್ಮದ ಸ್ವತಂತ್ರ ಧರ್ಮ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ನಮ್ಮ ಚಾಮರಾಜನಗರ ಜಿಲ್ಲೆಯಿಂದ, ಬಟ್ ನಮ್ಮ ತಾಲೂಕಿನಿಂದ 85 ಬಸ್ಗಳಲ್ಲಿ ಸುಮಾರು ಒಂದು ಜಿಲ್ಲೆಯಿಂದ ಒಂದು 10,000 ಜನ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲೇ ಬಂದಿದ್ದೀವಿ. ನಮ್ಮ ಚಾಮರಾಜನಗರ ತಾಲೂಕಲ್ಲಿ ಒಂದು 3,000ರಿಂದ 4,000 ಜನ ಬಂದಿದ್ದೀವಿ. ನಮ್ಮ ಉದ್ದೇಶ ಎಲ್ಲ ಜನಾಂಗದ ಶೋಷಿತ ವರ್ಗಗಳ ಎಲ್ಲ ಒಂದು ಜನಾಂಗವನ್ನು ಜೊತೆಗೆ ಕರ್ಕೊಂಡು ಹೋಗುವಂಥ ಒಂದು ಉದ್ದೇಶದಿಂದ ಬಸವಣ್ಣವರು ಅವತ್ತು ಅನುಭವ ಮಂಟಪವನ್ನು ಕಟ್ಟಿದ್ರು. ಅದರ ಒಂದು ಪರಿಕಲ್ಪನೆಯಿಂದ ಇವತ್ತು ಆ ಒಂದು ಲಿಂಗಾಯತ ಧರ್ಮ ಸ್ವತಂತ್ರ ಧರ್ಮ ಆಗಬೇಕು ಮತ್ತು ನಮ್ಮ ಲಿಂಗಾಯತ ಧರ್ಮ ಸಂಘಟನೆ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಎಲ್ಲರೂ ನಮ್ಮ ಚಾಮರಾಜನಗರದ ಜನತೆ ಒಟ್ಟಾಗಿ ಬಂದಿದ್ದೇವೆ. ನಾವೆಲ್ಲ ನಮ್ಮ ಚಾಮರಾಜನಗರ ತಾಲೂಕಿನಲ್ಲಿ ಎಲ್ಲ ನಮ್ಮ ಜನತೆ ಈ ಒಂದು ಜಾತಿ ಗಣತಿಯಲ್ಲಿ ನಾವು ಎಲ್ಲ ಕಾಲಮ್ಗಳಲ್ಲೂ ಸಹ ಲಿಂಗಾಯತ ಧರ್ಮ, ಲಿಂಗಾಯತ ಜಾತಿ, ಉಪಜಾತಿ ಲಿಂಗಾಯತ, ಅದರಲ್ಲಿ ಇತರೆ ನಮ್ಮ ಉಪ ಪಂಗಡಗಳಲ್ಲಿ ಕೆಲವು ಇದ್ದಾರೆ. ಅವರೆಲ್ಲರೂ ಸಹ ಏನು ಅವರ ಉಪ ಪಂಗಡಗಳಿದ್ದಾವೆ, ಕಮ್ಮಾರ, ಇದು ನಮ್ಮಲ್ಲಿ ಗಾಣಿಗ, ಹಲವಾರು ಜನ ಇದ್ದಾರೆ. ಅವರೆಲ್ಲ ಒಗ್ಗಟ್ಟಾಗಿ ನಮ್ಮ ಸಮಾಜದ ಒಂದು ಸದೃಢ ಇದನ್ನು ಕಟ್ಟಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಚಾಮರಾಜನಗರದಿಂದ ಇಲ್ಲಿ ಬಂದಿದ್ದೇವೆ.
ಓಕೆ, ಇವತ್ತು ಸಿದ್ದರಾಮಯ್ಯನವರು ಕರೆಸಿರೋದ್ರಿಂದ ರಾಜಕೀಯ ಸ್ವರೂಪ ಅಂತ ಕರೀತಾ ಇದ್ದಾರೆ.
ಸಿದ್ದರಾಮಯ್ಯನವ್ರನ್ನ ಕರೆಸಿರ್ತಕ್ಕಂಥ ಉದ್ದೇಶ ನಮ್ಮ ಇಲ್ಲಿ ಈ ಒಂದು ನಮ್ಮ ಸಮಾಜದವರು ಏನು 800 ಅಲ್ಲ 1800ನೇ ಇಸ್ವಿಯಲ್ಲೇ ಒಂದು ಅನುಭವ ಮಂಟಪವನ್ನು ಕಟ್ಟಿದ್ರು. ಅವತ್ತಿಂದ ಇವತ್ತವರೆಗೆ ಯಾರೂ ಸಹ ಬಸವಣ್ಣನವರ ಒಂದು ಇದನ್ನು ಮಾಡಿರಲಿಲ್ಲ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಏನು ಅವರು ಯಾವುದೇ ಪಕ್ಷ ಅಥವಾ ಜಾತಿ ಇದರಲ್ಲಿ ನಾವು ಅವ್ರನ್ನ ಇಲ್ಲಿ ಕರೆಸಿಲ್ಲ. ಅವರು ನಮ್ಮ ಸಮಾಜದ ಧರ್ಮ ಗುರುಗಳಾದಂಥ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಬಿಂಬಿಸಿ ಒಂದು ಸರ್ಕಾರದ ಮಾನ್ಯತೆಯನ್ನು ನೀಡಿ ಇಡೀ ದೇಶದಲ್ಲೇ ಒಂದು ಮಾನ್ಯತೆಯನ್ನು ನೀಡಿದ್ದಾರೆ. ಆ ಒಂದು ಗೌರವವನ್ನು ಸಲ್ಲಿಸಲು ಇವತ್ತು ನಮ್ಮ ಎಲ್ಲ ಸ್ವಾಮೀಜಿಗಳು ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಅವರನ್ನು ಕರೆದು ಗೌರವ ಸಮರ್ಪಣೆಗೋಸ್ಕರ ಈ ಕಾರ್ಯಕ್ರಮಕ್ಕೆ ಕರೆದಿರೋದು. ಇದು ಯಾವುದೇ ಒಂದು ಪಕ್ಷ ಅಥವಾ ಜಾತಿ ಅಥವಾ ಯಾವುದೇ ಒಂದು ಧರ್ಮಕ್ಕೆ ಸೇರಿದಂಥ ಕಾರ್ಯಕ್ರಮ ಅಲ್ಲ, ಇದು ನಮ್ಮ ಸಮಾಜದ ಕಾರ್ಯಕ್ರಮ. ಇನ್ನು ಮುಂದೆ ನಮ್ಮ ಸಮಾಜದ ಒಂದು ಧರ್ಮಗುರುಗಳ ಪ್ರಚಾರ ಮತ್ತು ನಮ್ಮ ಧರ್ಮಗುರುಗಳ ಒಂದು ವಿಶ್ವವಿದ್ಯಾಲಯ ತೆಗಿಬೇಕು ಅನ್ನೋ ಒಂದು ಉದ್ದೇಶದ ಬೇಡಿಕೆಯನ್ನು ಇಟ್ಟು ಇವತ್ತು ಸರ್ಕಾರ ಲೆವೆಲಲ್ಲಿ ಮಾತನಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಅವರ ಆಹ್ವಾನ ಮಾಡಿ ಅವರಿಗೆ ನಮ್ಮ ಮನವಿಗಳನ್ನು ಸಲ್ಲಿಸಲು ಅವ್ರು ಕರೆದಿದ್ದಾರೆ ಹೊರತು ಯಾವುದೇ ಒಂದು ಪಕ್ಷ ಅಥವಾ ಇದಕ್ಕೆ ಕರೆದಿಲ್ಲ.
ರಾಜ್ಯದ ವಿವಿಧ ಮಠಗಳ ಒಕ್ಕೂಟದ ಅಡಿಯಲ್ಲಿ ಕಳೆದ ಸೆಪ್ಟೆಂಬರ್ 1ರಿಂದ ಅಕ್ಟೋಬರ್ 1ರವರೆಗೆ ನಿರಂತರವಾಗಿ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ನಡೆದಿದೆ. ಈಗಾಗಲೇ ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಬಸವ ಸಂಸ್ಕೃತಿ ಅಭಿಯಾನ ಯಾಕೆ ನಡೀತು ಅನ್ನೋದಕ್ಕೆ ರಾಜ್ಯದ ಎಲ್ಲ ತಳ ಸಮುದಾಯದಿಂದ ಹಿಡ್ಕೊಂಡು ಸರ್ವ ಜನಾಂಗ ಇವತ್ತು ಸಮಾನತೆಯ ಅಧಿಕಾರರಾಗಿರುವಂಥ ಬಸವಣ್ಣನವರ, ಬಸವಾದಿ ಶರಣರ 770 ಅಮರ ಗಣಗಳಂತೇನು ಕರಿತೀವಿ, ಅವರೆಲ್ಲರ ವಚನಗಳ ಆಧಾರಿತವಾಗಿರುವಂಥ ಒಂದು ಧರ್ಮ ಈ ಜಗತ್ತಿನಲ್ಲಿ ಸೃಷ್ಟಿಯಾಗಿದೆ ಅನ್ನೋದಾದರೆ ಅದು ಲಿಂಗಾಯತ ಧರ್ಮ. ಈ ಲಿಂಗಾಯತ ಧರ್ಮ ಸ್ವತಂತ್ರ ಆಗಬೇಕು. ಇವತ್ತು ಅದಕ್ಕಿಂತ ಮುಂಚೆ ಉಟ್ಕೊಂಡಿರ್ತಕ್ಕಂಥ ಧರ್ಮಗಳಿಗೆ ಈಗಾಗಲೇ ಮಾನ್ಯತೆ ಕೊಟ್ಟಿದೆ. ಆದರೆ ಕಳೆದ 900 ವರ್ಷಗಳಿಂದಲೂ ಕೂಡ ಇವತ್ತು ಬಸವಣ್ಣನ ಅನುಯಾಯಿಗಳಾದಂಥ ಈ ಲಿಂಗಾಯತರಿಗೆ ಇಷ್ಟಲಿಂಗ ಇಟ್ಕೊಂಡು ಏನು ಹೋರಾಟ ಮಾಡ್ತಾಯಿದ್ದೇವೆ, ಎಲ್ರಿಗೂ ಕೂಡ ಇದರ ಅರಿವು ಆಗಬೇಕು, ಸ್ವತಂತ್ರ ಲಿಂಗಾಯತ ಧರ್ಮ ಸ್ಥಾಪನೆ ಆಗಬೇಕು, ಅದಕ್ಕೆ ಮಾನ್ಯತೆ ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಅಭಿಯಾನವನ್ನು ಆಯೋಜಿಸ್ತಕ್ಕಂಥದ್ದನ್ನು ನಾವೀಗಾಗಲೇ ಕಂಡ್ಕೊಂಡಿದ್ದೀವಿ. ಈ ನಿಟ್ಟಿನಲ್ಲಿ ಇವತ್ತು ಒಂದು ಬೃಹತ್ ಅರಮನೆ ಮೈದಾನದಲ್ಲಿ ಏನು ನಡೀತಾ ಇದೆಯಲ್ಲ, ಇದೊಂದು ಬೃಹತ್ ಸಮಾವೇಶ, ಸಮಾರೋಪ ಸಮಾರಂಭ. ಈ 30 ದಿನಗಳ ಸಮಾರೋಪ ಸಮಾರಂಭ ಇಲ್ಲಿ ವಿಶೇಷವಾಗಿ ಎಲ್ಲ ಮಠಾಧೀಶರು, ರಾಜ್ಯದ ಬಹುತೇಕವಾಗಿ ಬಸವಣ್ಣನನ್ನು ಒಪ್ಪಿಕೊಳ್ಳುವಂಥ ಅಪ್ಪಿಕೊಳ್ಳುವಂಥ ಒಂದು ಮಠಾಧೀಶರು ಏನಿದಾರಲ್ಲ ಅವರೆಲ್ಲರೂ ಕೂಡ ಇಲ್ಲಿ ವೇದಿಕೆಯಲ್ಲಿ ಸೇರ್ಕೊಂಡಿದ್ದಾರೆ. ಬಸವ ಭಕ್ತರೆಲ್ಲರೂ ಕೂಡ ಇಲ್ಲಿ ಸೇರ್ಕೊಂಡಿದ್ದಾರೆ. ಕೇವಲ ಲಿಂಗಾಯತರು ಅಂತಂದರೆ ಬರೀ ಲಿಂಗಾಯತರು ಅಷ್ಟೇ ಅಲ್ಲ, ಎಲ್ಲ ಜನಾಂಗದ ಈ ಲಿಂಗಾಯತ ಒಳಪಂಗಡಗಳೇನಂತ ಕರಿತೀವಿ, ಅಲ್ಲಿ ಡೋಹಾರ ಇರ್ಬೋದು, ಮಾದಾರ ಇರ್ಬೋದು, ಕಮ್ಮಾರ ಇರ್ಬೋದು, ಚಮ್ಮಾರ ಇರ್ಬೋದು, ಎಲ್ಲ ಜನಾಂಗದ ಅವರು ಇಲ್ಲಿ ಇದ್ದಾರೆ ಅನ್ನೋದಕ್ಕೆ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಬಸವಣ್ಣರ ಇಂದಲೇ ನಾವು ಧರ್ಮವನ್ನು ಕಲಿತದ್ದು, ಲಿಂಗವಂತರಾಗಿದ್ದು. ಲಿಂಗ ಪೂಜೆಯನ್ನು ಮಾಡಬೇಕು, ಧರ್ಮವನ್ನು ಕಾಪಾಡಬೇಕು, ಧರ್ಮದಿಂದ ಜನಗಳನ್ನು ನಾವು ರಕ್ಷಣೆ ಮಾಡಬೇಕು ಅಲ್ವೇ? ಎಲ್ಲ ವಿಚಾರದಲ್ಲಿ ನನಗೆ ಈ ರಾಜಕೀಯದ ಬಗ್ಗೆ ಬೇಕಾಗಿಲ್ಲ, ಧರ್ಮದ ಬಗ್ಗೆ ಬೇಕಾಗಿದೆ. ಲಿಂಗ ಪೂಜೆ ಮಾಡಬೇಕು, ಒಳ್ಳೆತನ ಜೀವನ ಮಾಡಬೇಕು, ಕೆಲವರಿಗೆ ಬಡವರ ಬಗ್ಗರಿಗೆ ದಾನ ಧರ್ಮ ಮಾಡಬೇಕು, ಇದು ನಮ್ಮ ಸಂಪ್ರದಾಯ. ಆಮೇಲೆ ಮೇಲಾಗಿ ಅನ್ನ ಇಲ್ದನಿಗೆ ಅನ್ನ ಕೊಡಬೇಕು ಅಲ್ಲನಪ್ಪ, ಅನ್ನ ಇಲ್ದನಿಗೆ ಅನ್ನವನ್ನು ಕೊಡಬೇಕು, ಅದು ಮನುಷ್ಯನ ಧರ್ಮ. ಈಗ ಕಡು ಬಡವ ಇರ್ತಾನೆ, ಲಿಂಗಾಯತರೊಳಗೂ ಇರ್ತಾರೆ, ಬೇರೆ ಜಾತಿಯಲ್ಲೂ ಇರ್ತಾರೆ. ಅವರಿಗೆ ಕಡು ಬಡವರಿಗೆ ಅಲ್ಪ ಅಲ್ಪ ಏನೂ ಇಲ್ಲಂತರಿಗೆ ನಾವು ಅಲ್ಪ ಸ್ವಲ್ಪ ದಾನ ಧರ್ಮವನ್ನು ಮಾಡಬೇಕು, ಅದು ನಮ್ಮ ಮನುಷ್ಯನ ಧರ್ಮ.
ಸಿದ್ದರಾಮಯ್ಯನವರು ಬಂದಿರೋದ್ರ ಬಗ್ಗೆ ಏನಂತೀರ?
ನಾನು ಮಾತಾಡಲ್ಲ ಅದ್ರ ಬಗ್ಗೆ, ಅವ್ರ ಬಗ್ಗೆ ನಾನು ಏನೂ ಮಾತಾಡಲ್ಲ. ಅವರು ದಾನ ಧರ್ಮ ಮಾಡಿದ್ದಾರೆ, ಮಾಡಿಲ್ವಾ? ಮಾಡಿದಾರೆ ರೀ, ಅವರು ಮಾಡಿದ್ದಾರೆ ಪಾಪ. ಅವ್ರ ಬಗ್ಗೆ ನಾವ್ಯಾಕೆ ವಿರೋಧವಾಗಿ ಮಾತಾಡೋಣ?
ಅಲ್ಲಲ್ಲ, ಕೆಲವರು ಈಗ ಈ ಕಾರ್ಯಕ್ರಮಕ್ಕೆ ಬರ್ದಲೇ ಇರೋ ಸ್ವಾಮೀಜಿಗಳೊಬ್ರು ಸಿದ್ದರಾಮಯ್ಯ ಕರ್ಕೊಂಬಂದಿದ್ದು ರಾಜಕೀಯ ಪ್ರೇರಿತ ಮಾಡ್ತಾ ಇದ್ದಾರೆ, ಸಿದ್ದರಾಮಯ್ಯನವರು ಹೋಗ್ಬಾರ್ದು.
ನಿನ್ನಿಷ್ಟ, ನೀನು Congress ನಾಗ ಇರ್ಬೋದು, BJPಗಾರ ಇರ್ಬೋದು, ಅದು ವೈಯಕ್ತಿಕ ವಿಚಾರ ಅಲ್ವನ್ರಿ ಸ್ವಾಮಿ? ಲಿಂಗಾಯತರು ಅಂದರೆ ಎಲ್ಲ ಒಂದೇ. ಲಿಂಗಾಯತರಲ್ಲಿ ಅದೆಷ್ಟೋ ಜಾತಿ ಇದೆ, ಎಲ್ಲ ಒಂದೇ ಲಿಂಗಾಯತರು. ಈಗ ಸುಮಾರು 500 ಜನ ಸ್ವಾಮಿಗಳು ಸೇರಿದಾರಲ್ಲಿ ಅಲ್ಲವೇ? ಎಲ್ಲರದು ಒಂದೇ ಧರ್ಮದಲ್ಲಿ ಆಚರಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟು ಹೇಳಿ ನನ್ನ ಮಾತನ್ನು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.